Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಂಜೆ ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಿರೋದು ಸ್ವಲ್ಪ ಲೇಟ್ ಆಗಿದೆ. ಆ್ಯಕ್ಚುಲಿ ಇದು ಪೌರ್ಣಮಿ ದಿವಸದ ವ್ಲಾಗ್ ಇದು. ನಾನು ತುಳಸಿ ಹಬ್ಬನ ಈ ವರ್ಷ ನಾನು ಮಾಡೋಕ್ಕಾಗಿರಲಿಲ್ಲ. ಅಂದರೆ ಹಬ್ಬದ ದಿವಸನೇ ನಾನು ತುಳಸಿ ಹಬ್ಬ ತುಳಸಿ ಪೂಜೆನ ನಾನು ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ನಾನು ಮಾಡೋಂಗಿರಲಿಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ವಾರಕ್ಕೆ ನಾನು ಹೆಂಗೂ ಪೌರ್ಣಮಿ ಬಂದಿದೆ ಅಲ್ವಾ, ಸೊ ಶುಕ್ರವಾರ ಆಗಿತ್ತು. ಹಾಗಾಗಿ ನಾನು ತುಳಸಿ ಪೂಜೆನೂ ಅವತ್ತೇ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೆಲ್ಲ ಪೂಜೆ ಮಾಡಿ, ಹಾಗೆ ಎಡೆಗೆ ಪಾಯಸ ಕೂಡ ಎಲ್ಲ ಮಾಡಿ ಇವಾಗ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನನ್ನ ವ್ಲಾಗ್ನ ಶುರು ಮಾಡೋದಕ್ಕೆ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಂದು ತುಳಸಿ ಪೂಜೆ ಹೋದ ವರ್ಷ ನಾವು ಚೆನ್ನಾಗೇ ಮಾಡಿದ್ವಿ. ಸೊ ಹಂಗಾಗಿ ಹೋದ ವರ್ಷದ ಥರನೇ ಈ ವರ್ಷವೂ ಚೆನ್ನಾಗಿ ಮಾಡೋಣ ಅಂತ ಮುಂಚೆನೇ ತುಳಸಿ ಹಬ್ಬ ಬರೋಕ್ಕೂ ಮುಂಚೆನೇ ತುಳಸಿ ಗಿಡ ತಂದು, ಪಾಟ್ ತಂದು ಎಲ್ಲ ರೆಡಿ ಮಾಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಸೊ ಏನು ಮಾಡೋದು, ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ವಾರಕ್ಕೆ ಮಾಡಿಕೊಂಡೆ. ನಮ್ಮ ತುಳಸಿ ಗಿಡ ಹೋದ ವರ್ಷವೂ ಅಷ್ಟೇ ಇದೇ ಟೈಮ್ಗೆ, ಅಂದರೆ ತುಳಸಿ ಹಬ್ಬಕ್ಕಿಂತ ಸ್ವಲ್ಪ ದಿವಸದ ಮುಂಚೆ ತೊಗೊಂಬಂದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಾಗ ಅದು ಚೆನ್ನಾಗಿರುತ್ತೆ. ಆಮೇಲೆ ಅದು ಒಣಗೋಗ್ತಿತ್ತು, ಏಕೆಂದರೆ ಅದ್ರ ಜಾಗ ಸಾಕಾಗ್ತಿರ್ಲಿಲ್ಲ ಅನಿಸುತ್ತೆ ಬೆಳೆಯೋದಕ್ಕೆ ಗಿಡ. ಸೊ ಹಂಗಾಗಿ ಒಣಗೋಗ್ಬಿಡ್ತಿತ್ತು ಸ್ವಲ್ಪ ದಿವಸ ಆದಮೇಲೆ. ಅದಕ್ಕೋಸ್ಕರನೇ ಈ ಸರಿ ಹೊಸದೆಲ್ಲ ತೊಗೊಂಬಂದು ತುಳಸಿ ಹಬ್ಬ ದಿವಸ ಮುಂಚೆ ಬರೋಕ್ಕೂ ಮುಂಚೆನೇ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆದರೆ ಹಬ್ಬದ ದಿವಸ ಹಂಗಾಯಿತು. ಹೋಗಲಿ ಪರವಾಗಿಲ್ಲ, ಪೌರ್ಣಮಿ ದಿವಸ ಹೆಂಗೋ ಹಬ್ಬ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಸಿಂಪಲಾಗಿ ಮಾಡಿದೆ ಅಷ್ಟೇ. ಏನೇ ಆಗಲಿ ಹಬ್ಬದ ದಿವಸ ಹಬ್ಬ ಮಾಡಿದ್ರೇ ಅದೊಂಥರ ಸಮಾಧಾನ, ಬೇರೆ ದಿವಸ ಮಾಡಿದ್ರೆ ಅಷ್ಟು ಸಮಾಧಾನ ಅನಿಸಲ್ಲ. ಆದರೂ ಮಾಡಲಿಲ್ಲ ಅಂದರೆ ಇನ್ನೂ ಬೇಜಾರಾಗುತ್ತೆ ಮನಸ್ಸಿಗೆ ಅಂತ ಅಂದ್ಬಿಟ್ಟು ಮಾಡಿದ್ದಾಯಿತು ಅಷ್ಟೇ. ಸೊ ನೆಕ್ಸ್ಟ್ ವಾರ ನೆಕ್ಸ್ಟ್ ಡೇ ಹಾಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಬೆಕ್ರಾಯ ಏನು ಮಾಡಿದ್ದಾನೆ, ಅದ್ರದ್ದು ಮರಿ ಸುಮಾರು ಆಲ್ರೆಡಿ ಒಂದು ತ್ರೀ ಮಂತ್ಸಿಗೆ ಹತ್ತತ್ರ ತ್ರೀ ಮಂತ್ಸಿಗೆ ಬರ್ತಾಯಿದೆ ಮರಿ ಹಾಕಿ. ಅದು ಅದ್ರದ್ದು ಮರಿ ಒಂದು ನಾವು ಅವತ್ತು ಯಾವತ್ತೂ ಒಂದ್ಸರಿ ವ್ಲಾಗಲ್ಲಿ, ಹಳೆಯ ವ್ಲಾಗಲ್ಲಿ ತೋರಿಸಿದೆ. ಈ ಒಂದೇ ಒಂದು ಮರಿ ಇದೆ ಅಷ್ಟೇ. ಐದು ಮರೀಲಿ ಮಿಕ್ಕಿದ ಮರಿ ಎಲ್ಲ ಏನಾಯಿತು ಅಂತ ಗೊತ್ತಿಲ್ಲ. ಈ ಒಂದೇ ಒಂದು ಮರಿನ ಕೆಳಗಡೆಯಿಂದ ಹತ್ತಿಸ್ಕೊಂಬಂದಿದೆ ಬೆಕ್, ದೊಡ್ಡ ದೊಡ್ಡ ಬೆಕ್ಕು, ಅಂದರೆ ಅಮ್ಮ ಬೆಕ್ಕು. ಅದ್ರದ್ದು ಮರಿನ ಚಿಕ್ಕ ಬೆಕ್ಕನ್ನ ಕೆಳಗಡೆಯಿಂದ ಹತ್ತಿಸ್ಕೊಂಬಂದಿದೆ. ಅದಕ್ಕೆ ಪಾಪ ಹೊಸ ದಾರಿ ಇದು, ಬೇಗ ಫಾಸ್ಟಾಗಿ ಹತ್ಕೊಂಬಂದ್ಬಿಡ್ತು. ಅದಕ್ಕೆ ದಾರಿ ಗೊತ್ತಾಗಲಿಲ್ಲ, ಮಿಯೋ ಮಿಯೋ ಅಂತ ಬಡ್ಕೊತಿದ್ದು. ಸರಿ ಆಯಿತು, ಯಾಕೋ ಹೊಟ್ಟೆ ಹಸ್ದಿರ್ಬೋದೇನೋ ಅಂತ ಅಂದ್ಬಿಟ್ಟು ಪ್ಲೇಟಲ್ಲಿ ಅನ್ನ ಹಾಲು ಅನ್ನ ದೊಡ್ಡ ದೊಡ್ಡ ಬೆಕ್ಕಿಗೆ ಹೆಂಗಿದ್ರು ಹಾಕ್ತಿರ್ತೀವಲ್ಲ, ಸೊ ಹಂಗೆ ಹಾಕಿದ್ವಿ. ಚಿಕ್ಕ ಬೆಕ್ಕಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಟ್ಟಿದೆ ಮರಿ ಬೆಕ್ಕಿಗೆ. ಸರಿ ಅಂತ ತಿಂದಿದ್ದೆಲ್ಲ ಆಯಿತು. ಅದು ನಮಗೊಂಥರ ಚಿಕ್ಕ ಬೆಕ್ಕು ನೋಡೋಕ್ಕೊಂಥರ ಖುಷಿ. ಸೇಮ್ ಆ್ಯಸ್ it is, ಸ್ವಲ್ಪ ಕೆಂಜಿಗಿಲ್ಲ ಇದು ಅಮ್ಮನ ಥರ, ಇದೆಲ್ಲ ಒಂಥರ ಏನು ಬ್ಲ್ಯಾಕು ವೈಟು ಆ ಥರ ಇದೆ, ಚೆನ್ನಾಗಿದೆ. ಬಟ್ ಇನ್ನು ಮಿಕ್ಕಿದ ನಾಲ್ಕು ಮರಿ ಏನಾಯಿತು ಅಂತಲೇ ಗೊತ್ತಿಲ್ಲ. ಇಲ್ಲಿವರೆಗೂ ನಾವು ಕಾ ಅದು ಕಾಣಿಸ್ಕೊಂಡೇ ಇಲ್ಲ. ಅಕಸ್ಮಾತ್ ಇದ್ದಿದ್ದರೆ ಅದು ಬರ್ತಿತ್ತು, ಇಲ್ಲ ಕಾಣಿಸ್ತಿತ್ತು ನಮಗೆ. ಆದರೆ ಇದೊಂದೇ ಒಂದು ಬೆಕ್ಕಿದೆ ಅವತ್ತಿಂದ, ಅದಕ್ಕೂ ಊಟ ಹಾಕ್ತಿದ್ವಿ. ಹಾಗೆ ಸಂಜೆ ನಾವು ಶೈಲಾವ್ರ ಮನೆಗೆ ಹೋದ್ವಿ. ಶೈಲವ್ರ ಯಜಮಾನ್ರು ಅವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರು. ಅವರು ಬೆಳಗ್ಗೆನೇ ಕರೆದಿದ್ರು ಅವ್ರ ಮನೆಗೆ. ಸೊ ಹೋಗೋಕ್ಕಾಗಲಿಲ್ಲ, ಕೆಲಸ ಎಲ್ಲ ಇತ್ತು ಅಂತ ಅಂದ್ಬಿಟ್ಟು. ಹಾಗಾಗಿ ಸಂಜೆ ಹೋಗೋಣ ಅಂತ ಅಂದ್ಬಿಟ್ಟು ಹಂಗೆ ಅವತ್ತು ಸ್ಯಾಟರ್ಡೆ ಆಗಿತ್ತು, ಶುಕ್ರವಾರ ಅಲ್ವ ನಾನು ಪೂಜೆ ಮಾಡಿದ್ದು ಹಬ್ಬ, ತುಳಸಿ ಹಬ್ಬದ ಪೂಜೆ. ಸೊ ಸ್ಯಾಟರ್ಡೆ ವ್ಲಾಗ್ ಇದು. ಸ್ಯಾಟರ್ಡೆ ಇವ್ನು ನಮ್ಮ ಚೋಟು ಅಂತೂ ಇವಾಗ ನಮ್ಮ ಮನೆ ಮುಂದೆ ಎಲ್ಲ ಹೊಸ ಟಾರ್ ರೋಡ್ ಹಾಕ್ಬಿಟ್ಟಿದ್ದಾರೆ. ಹೊಸ ಟಾರ್ ರೋಡ್ ಹಾಕಿರೋದ್ರಿಂದ ಸೈಕಲ್ ತುಳಿಬೇಕು ಅಂತ ಆಸೆ ಅವನಿಗೆ. ಹಾಗಾಗಿ ಹಾಗೆ ಸೈಕಲ್ ತುಳ್ಕೊಂಡು ಬಂದ. ಶೈಲ ಎಲ್ಲ ಅಂದರೆ ಮೂರು ದಿವಸ ಹಾಕಿದ್ರು ಅವ್ರ ಯಜಮಾನ್ರು ಅಯ್ಯಪ್ಪ ಸ್ವಾಮಿ ಮಾಲೆನ. ಹಾಗಾಗಿ ನಾನು ಹೋಗಿದ್ದು ಅವ್ರ ಮನೆಗೆ ಎರಡನೇ ದಿವಸ, ಮಾರನೇ ದಿವಸ ಅವ್ರ ಯಜಮಾನ್ರು ಹೊರಡ್ತಾಯಿದ್ರು ಅಯ್ಯಪ್ಪ ಸ್ವಾಮಿಗೆ. ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ನಡೀತಾಯಿತ್ತು. ಶೈಲ ಎಲ್ಲ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಇದಕ್ಕೆ ಏನು ಪಲಾವ್ ಮಾಡೋದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಬೇಗ ಮಾಡೋಕ್ಕಾಗಲ್ಲ, ಅವ್ರು ಏಳು ಗಂಟೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಹಾಗೆ ಇವತ್ತು ಅವರು ಇಡ್ಲಿ ವಡೆ ಏನೋ ಏನೇನೋ ಮಾಡಿದರು ಅನಿಸುತ್ತೆ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಇನ್ನೇನು ನಾನು ಅಲ್ಲಿಗೆ ಊಟಕ್ಕೆ ಹೋದ್ವಲ್ಲ, ಹಂಗಾಗಿ ವಡೆನ ಹಾಕ್ತಾಯಿದ್ರು. ಇಲ್ಲಿ ನಂಗೆ ನಿಜ ಹೇಳಬೇಕು ಅಂದರೆ ವಡೆ ಎಲ್ಲ ನಂಗೆ ಮಾಡೋಕ್ಕೆ ಬರೋಲ್ಲ, ತೂತು ವಡೆ ಅಂತೂ ನಿಜವಾಗ್ಲೂ ಮಾಡೋಕ್ಕೆ ಬರೋಲ್ಲ. ಇವರು ಒಂಥರ ಹೊಸ ಟೆಕ್ನಿಕಲ್ಲಿ ಯೂಸ್ ಮಾಡ್ತಿದ್ದಾರೆ ನೋಡಿ, ಅದು ನನಗಿಷ್ಟ ಆಯಿತು. ಈ ರೀತಿ ಈ ರೀತಿ ಮಾಡಿದ್ರೆ ಸಾಕಾ ಅಂತ. ಏಕೆಂದರೆ ನಾವು ಕೈಯಲ್ಲಿ ಹಿಂಗಂದು ಹಿಂಗೆ ಬಿಡೋಕ್ಕೋದ್ರೆ ಆಗಲ್ಲ, ಕೈಗೆ ಎಣ್ಣೆ ಸಿಡತ್ತೆ ಸಿಡಿಯುತ್ತೆ. ಸೊ ಇವ್ರು ನೋ ಇವ್ರು ಮಾಡೋದು ನೋಡ್ಬಿಟ್ಟು ನನಗೂ ಇಷ್ಟ ಆಯಿತು. ಸರಿ ನಾನು ಒಂದು ಸರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಕೂಡ ಟ್ರೈ ಮಾಡಿದೆ, ಬಂತು. ಫಸ್ಟ್ ಫಸ್ಟ್ ಭಯ ಆಯಿತು, ಏಕೆಂದರೆ ನೀರಿರುತ್ತಲ್ವ, ಹಾಗಾಗಿ ಭಯ ಆಗ್ತಿತ್ತು ಅವ್ರಿಗೆ ಎಲ್ಲಿ ಸಿಡಿದು ಬಿಡುತ್ತೋ ಅಂತ. ಆಮೇಲೆ ನಾನು ನಾನು ಮಾಡೋದು ಕಲಿತೆ, ಮಾಡಿದ್ದೆಲ್ಲ ಆಯಿತು. ಆಮೇಲೆ ಮಕ್ಕಳು ಸೈನ್ಯ ಅದು ತುಂಬ್ಕೊಂಬಿಟ್ಟಿತ್ತು. ಇವರು ಗಂಗಮ್ಮ ಅಂತ ಅಂದ್ಬಿಟ್ಟು ಶೈಲ ಅವರ ರಿಲೇಷನ್ನು. ಸೊ ಅವ್ರ ಮಗನೂ ಇದ್ದ. ಎಲ್ಲರೂ ಮಕ್ಕಳು ಸೈನ್ಯ ಒಂದೆಲ್ಲ ಸೇರ್ಕೊಂಬಿಟ್ಟಿತ್ತು. ಅಷ್ಟರೊಳಗೆ ಇನ್ನೇನು ಎಲ್ಲರೂ ನಾವು ನಾವೇ ಊಟಕ್ಕೆ ಇದ್ವಲ್ಲ, ಸರಿ ಅಂತೆಲ್ಲ ವಡೆ ಹಾಕ್ಕೊಂಡು ಇಡ್ಲಿ ಅನ್ನ ಸಾರು ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಕ್ಕಳನ್ನು ಕರಿತಾ ಇದ್ವಿ. ಒಂದೇ ಸರಿ ಬಂದ್ಬಿಡ್ರಪ್ಪ, ಎಲ್ಲರಿಗೂ ನಿಮಗೆಲ್ಲ ಒಂದೇ ಸರಿ ಊಟಕ್ಕೆ ಇಟ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಲೈನಿಗೆ ಕೂತ್ಕೊಳ್ರೋ ಅಂತ ಕರೀತಾ ಇದ್ವಿ. ಇಲ್ಲಿ ವಡೆ ನಾನು ಕೂಡ ಮಾಡೋದು ಕಲಿತೆ ಅಂತಲೇ ಹೇಳ್ಬೋದು ಗಂಗಮ್ಮವರಿಂದ, ಹೊಸ ಟೆಕ್ನಿಕ್ಕು. ನಾನು ವಡೆನ ಹೋಟ್ಲಲ್ಲಿ ತಿನ್ ತಿಂತೀವಲ್ವ, ಅದು ಏನಷ್ಟು ಒಳ್ಳೇದಲ್ಲ ಅನಿಸುತ್ತೆ. ಬಟ್ ವಡೆ ಅಂದರೆ ಇಷ್ಟ, ಯಾವಾಗಾದ್ರು ಅಪರೂಪಕ್ಕೆ ಒಂದನ್ನು ನಾವು ತೊಗೊತೀವಿ. ಬಟ್ ಇಲ್ಲಿ ಚೆನ್ನಾಗಿತ್ತು, ಗಂಗಮ್ಮವರೇ ಅಂತ ಎಲ್ಲ ಮಾಡಿದ್ದು ಇವರೇ. ಎಲ್ಲ ಇಡ್ಲಿನೂ ಕೂಡ ಚೆನ್ನಾಗಿತ್ತು, ವಡೆನೂ ಚೆನ್ನಾಗಿತ್ತು, ನನಗೇನೋ ಇಷ್ಟ ಆಯಿತು. ಮಾಡೋದು ಕಲ್ತ್ನಲ್ಲ ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ನನಗೆ ಏನು ತಿಥಿ ವಡೆ ಮಾಡ್ತಾರಲ್ಲ ಅದು ನನಗೆ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು. ಈ ಸರಿ ದೊಡ್ಡವ್ರ ಪೂಜೆ ಮಾಡಿದಾಗ ಅದನ್ನು ಕಲಿತೆ, ಈ ಸರಿ ತೂತು ವಡೆ ಮಾಡೋದು ಕಲಿತೆ ಗಂಗಮ್ಮವರಿಂದ, ಆದರೆ ಶೈಲವ್ರ ಮನೆಗೆ ಹೋದಾಗ. ಸೊ ಈ ಥರ ಒಂದೊಂದೊಂದೇ ಕಲಿಯೋಕ್ಕೆ ನನಗಂತೂ ತುಂಬ ಇಷ್ಟ.
ನೆಕ್ಸ್ಟು ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ ಎಲ್ಲರೂ. ಇನ್ನೇ ನಾವು ನಾವೇ ಇದ್ದಿದ್ದಲ್ವ, ಹಾಗಾಗಿ ಎಲ್ಲರೂ ಒಂದೇ ಸರಿ ಊಟ ಮಕ್ಕಳು ಸಮೇತ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡ್ವಿ. ನಮ್ಮ ಪತಿಯವರು ಏನು ಬಂದಿರಲಿಲ್ಲ, ಮನೇಲೇ ಇದ್ದರು. ಅವರು ಎಲ್ಲ ಕೆಲ್ಸಕ್ಕೆ ಹೋಗಿದ್ದರು. ಸೊ ಹಂಗೆ ಬಂದವ್ರು ಮನೆಗೆ ಇದ್ದರು. ಅವ್ರಿಗೆ ಏನೇನು ಮನ್ ನಾನು ಮನೇಲಿ ಅಡುಗೆ ಮಾಡಿಬಿಟ್ಟು ಬಂದಿದ್ದೆ. ಹಾಗಾಗಿ ಎಲ್ಲರೂ ಊಟ ಮಾಡ್ತಾ ಕೂತ್ಕೊಂಡ್ವಿ. ನೋಡಿ ನಮ್ಮ ಮಕ್ಕಳ ಸೈನ್ಯ ನೋಡಿರ್ತೀರ ಇವ್ರನ್ನೆಲ್ಲ ಸುಮಾರು ವಿಡಿಯೋದಲ್ಲಿ ಇವರೆಲ್ಲ ಇರ್ತಾರೆ. ಇದೇನು ಇವರೆಲ್ಲ ಯಾರು ಹೊಸಬ್ರಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ನಮ್ಮ ಚೋಟು ಅಂತೂ ನೋಡಿ ಎಲ್ಲ ಮಕ್ಕಳು ಕೂತ್ಕೊಂಡು ಊಟ ಮಾಡ್ತಾಯಿದ್ರೆ ನಮ್ಮ ಚೋಟು ಏನು ಕೆಲಸ ಮಾಡ್ತಾನೆ, ಅವನಿಗೆ ಅವನೇ ತಿನ್ನೋದೇ ಇಲ್ಲ, ನಾನು ತಿನ್ನಿಸ್ಬೇಕು. ನೆಕ್ಸ್ಟು ಇಲ್ಲಿ ಅವನಿಗೆ ಟಾರ್ ರೋಡ್ ಹಾಕಿರೋದ್ರಿಂದ ಅಮ್ಮ ನೀನೇನಂತ ಕರ್ಕೊಂಬಂದೆ, ಆಟ ಆಡಿಸ್ತೀನಿ ಸೈಕಲ್ ತುಳಿಸ್ತೀನಿ ಅಂತ ತಾನೆ, ಬಾ ಸೈಕಲ್ ತುಳಿಸು ಅಂತ ಅಂದ್ಬಿಟ್ಟು ತುಳಿತಾ ಇದ್ದ. ಬರ್ರಪ್ಪ ಹೋಗೋಣ ಆದರೂ ಬರ್ತಾಯಿಲ್ಲ. ಇಲ್ಲಿ ನೋಡಿ ಎಲ್ಲ ಸೇರ್ಕೊಂಬಿಟ್ರೆ ನಮ್ಮ ಪಡೆಗೆ ನಾವು ಹೊರಗಡೆ ಮಾತಾಡ್ತಾ ಇರ್ತೀವಿ ದೊಡ್ಡವರು. ಇವರೆಲ್ಲ ಆಟ ಆಡ ಕ್ರಿಕೆಟ್ ಆಡೋಕ್ಕೆ ಈಗಂತೂ ಚೆನ್ನಾಗಿದೆಯಲ್ವ ರೋಡಲ್ಲಿ, ಹಾಗಾಗಿ ಈ ಕಡೆ ಗಾಡಿಗಳು ಬರೋದು ಸ್ವಲ್ಪ ಕಡಿಮೆನೇ. ಹಾಗಾಗಿ ಕ್ರಿಕೆಟ್ ಆಡ್ತಿದ್ರು ಹುಡುಗರೆಲ್ಲ ಸೇರಿಕೊಂಡು. ಆಲ್ರೆಡಿ ಟೈಮು ಸುಮಾರು ಒಂದು ಒಂಬತ್ತುವರೆ ಆಗ್ತಾಯಿತ್ತು. ಬರ್ರಪ್ಪ ಹೋಗೋಣ ಅಂದ್ರೂ ತೇಜುಗೂ ಬರೋಕ್ಕಿಷ್ಟ ಇಲ್ಲ, ಚೋಟುಗೂ ಬರೋಕ್ಕಿಷ್ಟ ಇಲ್ಲ. ಹಾಗಾಗಿ ಮಾರನೇ ದಿವಸ ಬೆಳಗ್ಗೆನೇ ಶೈಲ ಬನ್ನಿ ಅಂತ ಕರೆದ್ರು ಅವರು ಅಯ್ಯಪ್ಪ ಸ್ವಾಮಿಗೆ ಅವ್ರ ಯಜಮಾನ್ರು ಹೋಗ್ಬೇಕಾದ್ರೆ. ಬಟ್ ನನಗಂತೂ ಹೋಗೋಕ್ಕಾಗಲಿಲ್ಲ, ನಮ್ಮ ಪತಿಯವ್ರು ಹೋಗಿ ಬಂದರು, ನಾನು ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ಸಿಗೋದೊಂದೇ ಸಂಡೇ ಅಲ್ವಾ. ನಾನು ದಿನ ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳೋದ್ರಿಂದ ನನಗೆ ಸಂಡೇ ಬಂತು ಅಂದರೆ ಸ್ವಲ್ಪ ಹೊತ್ತು ಮನಿಕೊಳ್ಳೋಣ ಅಂತ ಅನಿಸುತ್ತೆ. ಸೊ ಮನಿಕೊಂಬಿಡ್ತೀನಿ. ಆದರೂ ಅವತ್ತಿನ ದಿವಸ ನಮ್ಮ ಚೋಟು ಬೇಗ ಎದ್ಬಿಡ್ತಾನೆ, ರಜಾ ಅನ್ನೋ ಖುಷಿಗೆ ಎದ್ಬಿಡ್ತಾನೆ. ಏನು ಮಾಡೋಕ್ಕೆ ಏನು ಮಾಡೋಕ್ಕಲ್ಲ. ಆದರೂ ಅವನ್ನ ಬೈಕೊಂಡು ಹೊಡ್ಕೊಂಡು ಸುಮ್ಮನೆ ಮನಿಕೊಳ್ಳೋ ಅಂತ ಹೇಳ್ಕೊಂಡು ಅಟ್ಲೀಸ್ಟ್ ಒಂದು ಸೆವೆನ್ ಓ ಕ್ಲಾಕ್ವರೆಗೂ ಮಲಗಿರ್ತೀನಿ. ಸೊ ಹಂಗಾಗಿ ನಾನು ಹೋಗೋಕ್ಕಾಗಲಿಲ್ಲ, ಅಷ್ಟು ಬೇಗ ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ಹೋಗೋದ್ರಿಂದ ಆಗಲಿಲ್ಲ. ನೆಕ್ಸ್ಟ್ ನಾವು ಮನೆ ಕಡೆಗೆ ಬಂದ್ವಿ. ಬಾರಪ್ಪ ಹೋಗೋಣ ನಾಳೆ ತುಳಿಯುವಂತೆ ಅಂತ ಅಂದ್ಬಿಟ್ಟು ಅವನ್ನ ಕರ್ಕೊಂಡು ಬಂದೆ. ಏನು ಜೋರಾಗಿ ತುಳಿತಾನೆ ನಮ್ಮ ಚೋಟು ಸೈಕಲ್ನ ಅಂದರೆ ಅಷ್ಟು ಜೋರಾಗಿ ತುಳಿತಾನೆ. ಯಪ್ಪರ್ನೆ. ಆಮೇಲೆ ಇನ್ನೊಂದು ಪಾಪ ನಮ್ಮ ತೇಜಿಗೆ ಒಂದು ಕೆಲಸ, ಅವ್ನು ಸೈಕಲ್ ತುಳಿತೀನಿ ಅಂದರೆ ಇವ್ನು ಎತ್ಕೊಂಬರ್ಬೇಕು, ಅವ್ನು ಎತ್ಕೊಂಡು ಹೋಗ್ಬೇಕು, ಕೆಳಗೆ ಎತ್ಕೊಂಬರ್ಬೇಕು, ಎತ್ಕೊಂಡು ಹೋಗ್ಬೇಕು ಮೇಲ್ಗಡೆ. ಆಮೇಲೆ ಒಳಗೆ ಬಂದ್ವಿ. ಹಾಗೆ ನಮ್ಮ ಬೇಕ್ರ ಇಲ್ಲೇ ಇದ್ದಾನೆ, ಕೆಳಗಡೆ ಕೂತ್ಕೊಂಡಿದ್ದ ಸೋಫಾಡೆ. ಅವನಿಗೊಂಥರ ಭಯ, ನನ್ನ ಕ್ಯಾಮ್ರಾ ಹಿಡಿದ್ರೆ ಸಾಕು ಅವ್ನಿಗೊಂಥರ ಭಯ ಆಗೋಗ್ಬಿಡುತ್ತೆ, ಏನೋ ಮಾಡ್ತಾರೆ ನನ್ನ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care, thank you for watching.